ಅಷ್ಟೇ ಮಗನೇ. ಏಯ್, ಯಾವಾಗ ಹೇಳ್ತಾ ಇದ್ಯಾ? ಓಡಿ ಮಗನೇ.
ಹ್ಮ್ ಇವತ್ತು ರಣರಂಗ ಯುದ್ಧ ಇವತ್ತು.
ಎಕರೆ ಗದ್ದೆ ಮಾಡಿಕೊಂಡು ಮನೆ ಮಾಡಿಕೊಂಡು ಸಾಯ್ತಾ ಕೂತೀವಿ.
ಹ್ಮ್ ಹ್ಮ್
ಹದಿನಾರು ಇಲಾಖೆ ಗೊತ್ತು ನನಗೆ,
ಹ್ಮ್
ಹ್ಮ್
ದುಡ್ಡು ಮಾಡ್ತಾ ಇಲ್ಲ.
ಆದ್ರೂ ಏನು ಮಾಡಕ್ಕಾಯ್ತಲ್ಲ.
ಅಂತಾನೆ ಅಭಿಲೇಖಾಲಯ.
ಆದ್ರೂ ಅಷ್ಟೊಂತಾರೆ ನಾವು ಖರ್ಚು ಕಾಸು ನಾನ್ನೂರು ಐನೂರು ರೂಪಾಯಿ ದುಡ್ಡು ಖರ್ಚು ಮಾಡ್ಕೊಂಡು ಕುಡ್ಕೊಂಬಂದ್ರು ಹಿಂಗೆ ಸಾಯ್ತಾವೆ. ಇವನು ಏನೂ ಇಲ್ಲ. ಅಲ್ಲ, ಇರೋ ನೇರವಾಗಿ ಹೇಳ್ತಾವೆ ಅಷ್ಟೇ.
ಹ್ಮ್
ಅಂದರೆ ಏಯ್ ಮನೇಲಿ ಕಡ್ದಾಕ್ಬಿಡಿ. ಏನು ಮಾಡ್ತಾ ಇದೀಯಾ?
ಅವನ ಆಲೆ ನಿನ್ಗೆ ಅರ್ಧ ಅಡಿ ಜಾಸ್ತಿ ಅವನೇ ಸುಮ್ನೆ ಅಲ್ಗಿಲ್ ಬಿದ್ದು.
ಏನ ಹತ್ತಿರ ಬರಕತ್ತ ನಾವು ಹಕ್ಕೊಂಡು ಚೆನ್ನಾಗಿ ಹೇಳಿದ್ರೆ ಏನ ನಿನ್ಗೂ ನಿನ್ಗೂ ಅಷ್ಟೇ ಅವನಿಗೂ ಅಷ್ಟೇ ಮಗನೇ.
ಹ್ಮ್
ಏಯ್, ಯಾವಾಗ ಹೇಳ್ತಾ ಇದೀಯಾ? ಓಡಿ ಮಗನೇ.
ಹ್ಮ್ ಇವತ್ತು ರಣರಂಗ ಯುದ್ಧ ಇವತ್ತು.
ಬರೀ ಇಷ್ಟಿಷ್ಟಕ್ಕೆ ನಿಲ್ಲಿಸ್ತಿರಲ್ಲ, ನಾವು ಸುಮಾರು ಹೋಗ್ತೀವಿ.
ಅಷ್ಟೇ ಅದು.
ಏನೋ ಕೂತೀವಿ ಮುಣೆ ಮನೆಯಿಂದ ಏನು ಮಾಡಿ ದೇಶದ ಬಗ್ಗೆ ಏನು? ಡಿ ಕೆ ಶಿವಕುಮಾರ್ ಅಧಿವೇಶನ ಮುಗಿದ ಮೇಲೆ ಮುಖ್ಯಮಂತ್ರಿ ಆಯ್ತಾನೆ, ಅದು ಸಂದೇಶ ಕಳಿಸ್ ನೀನು.
ಅವನ್ ಬೇರೆ ಯಾರು ಅವನು
ಹೇಳ್ನಲ್ಲಪ್ಪ, ಸಿದ್ದರಾಮಯ್ಯ ಉಂಟು ನಾನು ಉಂಟು, ನೀವು ಯಾರಿಗೆ ಮಾತಾಡೋಕ್ಕೆ ಇಲ್ಲ, ಐದಾರು ಜನ ಗುಪ್ತವಾಗಿ ಮಾತಾಡಿದ್ವಿ ಅಷ್ಟೇ ವಿನ ನೀವು ಯಾರು ಎಮ್ ಎಲ್ ಎ ಮಂತ್ರಿ ಮಾತಾಡೋಂಗಿಲ್ಲ ಅಂತ ಹೇಳೋನೆ.
ಹ್ಮ್
ಸಿದ್ದರಾಮಯ್ಯನಿಗೂ ಅದು ಗೊತ್ತಾಗ್ಬಿಟ್ಟು ಸುಮ್ಮನೆ ಇರೋದು. ಅವನ ಮಗ ಈಗ
ಈಗ.
ಹ್ಮ್
ಯಾರಾದರೂ ಅಷ್ಟೇ. ಆದರೂ ಏನು ಅಂದರೆ ನಮ್ಮ ಮನೆಗೆ ಹೋಗ್ಬಿಟ್ಟಾನೆ, ಅದರಿಂದ ಸುಮ್ಮನಿದ್ದೀವಿ.
ಹ್ಮ್
ನಿಮ್ಮ ಪಾರ್ಟಿಯವನು
ಸ್ನೇಹಿತರು ಅವರು.
ನಿಮ್ಮ ಪಾರ್ಟಿಯವನು ನಾವು ಕಾಂಗ್ರೆಸ್ ಆದರೂ ಬರ್ತಾನೆ, ನಾನು ಬಡಿಕಿಲ್ಲ. ಏನು ಮಾ ಅಂದರೆ ಅಷ್ಟು ವಿಶ್ವಾಸ ಬಂದ್ಬಿಟ್ಟದೆ. ಈಗ ನಾವು ಮದುವೆ ಆಗ್ಬೇಕಾದ್ರೆ ಒಂದೇ ಪಕ್ಕವಲ್ವಾ, ಏನಿಲ್ಲ, ಅವರು ಎಲ್ಲವೇ ಮಾಡ್ಕೊ ಹೋಗಿರ್ತಾರೆ. ಸಾಕಾಗೈತಿ, ಲಾಸ್ಟ್ ಮಾಡೋಣ.